ಜಲಸಂಪನ್ಮೂಲ ಇಲಾಖೆ, ರಾಷ್ಟ್ರೀಯ ಜಲ ವಿಜ್ಞಾನ ಯೋಜನೆ ಮತ್ತು ಭಾರತೀಯ ವಿಜ್ಞಾನ ಸಂಸ್ಥೆ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿಂದು ಒಂದು ದಿನದ ರಾಷ್ಟ್ರೀಯ ಬಾಹ್ಯಾಕಾಶ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಚಂದ್ರಯಾನ ಮೂರರ ಯಶಸ್ವಿ ಲ್ಯಾಂಡಿಂಗ್ ನಂತರ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ಮೂರನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶ ಸಂಶೋಧನೆಗಳ ಕುರಿತು ಅರಿವು ಮೂಡಿಸಲು ದೇಶಾದ್ಯಂತ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ.
Provides the users of the Indian subcontinent extending to one thousand five hundred.
The Government of India has officially declared August twenty-third.
So in that way, there's a
ಭಾರತೀಯ ವಿಜ್ಞಾನ ಸಂಸ್ಥೆಯ ಎ ಅಂಡ್ ಎಫ್ನ ಮುಖ್ಯಸ್ಥ ಪಿಎಸ್ ಅನಿಲ್ ಕುಮಾರ್, ಐ.ಐ.ಎಸ್.ಸಿ ಮತ್ತು ಐ.ಎಸ್.ಆರ್.ಓ ಉತ್ತಮ ಸಂಬಂಧ ಹೊಂದಿವೆ. ಆಗಸ್ಟ್ ಇಪ್ಪತ್ಮೂರು ಮೈಲಿಗಲ್ಲಾಗಿದೆ. ಇದರಿಂದ ಅನೇಕರಿಗೆ ಸ್ಫೂರ್ತಿಯಾಗಿದೆ. ದೇಶದ ಪ್ರಗತಿಗಾಗಿ ಎಲ್ಲರೂ ಸೇರಿ ಕೆಲಸ ಮಾಡಬೇಕು. ಮಾನವ ಶಕ್ತಿ ಉಪಯೋಗಿಸಿಕೊಂಡು ತಂತ್ರಜ್ಞಾನ ಸಹಾಯದಿಂದ ಅಭಿವೃದ್ಧಿ ಪಥದಲ್ಲಿ ಚಲಿಸಬೇಕು ಎಂದರು.
to be the venue for this National Science Day celebration. We all know the advantages that the space research is bringing to the mankind, especially in India, be it for communication, uh, be it for allocation of the water resources, mapping. So a lot of activities are happening.
To our lives through.
CWC ಮುಖ್ಯ ಇಂಜಿನಿಯರ್ ವೀರೇಂದ್ರ ಶರ್ಮಾ, ದಿನನಿತ್ಯದ ಜೀವನದಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನ ಜನಸಾಮಾನ್ಯರಿಗೆ ಯಾವ ರೀತಿ ಸಹಾಯವಾಗುತ್ತದೆ ಎಂಬ ಮಾಹಿತಿ ನೀಡಲು ಇಂದಿನಿಂದ ಇದೇ ಇಪ್ಪತ್ಮೂರರವರೆಗೂ ದೇಶಾದ್ಯಂತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದರ ಸದುಪಯೋಗ ಪಡೆದುಕೊಂಡು ಯುವ ಜನತೆ ಸಂಶೋಧನಾ ಸಮಸ್ಯೆಗಳಿಗೆ ವೈಜ್ಞಾನಿಕ ಪರಿಹಾರ ಕಂಡುಹಿಡಿಯುವಂತಾಗಲಿ ಎಂದು ತಿಳಿಸಿದರು.
There will be various events happening throughout the country in different states. So Water Resources Department is also having in each of the states we are uh, uh, celebrating this kind of event.
ಏನೇನು ಮಾಡಬೇಕಾಗಿದೆ ಅನ್ನೋದು ನಮಗೆ
ಚಂದ್ರಯಾನ ಮೂರರ ವಿಜ್ಞಾನಿ ಎಂ ಶಂಕರನ್, ಚಂದ್ರಯಾನ ಮೂರು ಮುಂಬರುವ ಹೊಸ ಹೊಸ ಸಂಶೋಧನೆಗಳಿಗೆ ಮೈಲಿಗಲ್ಲಾಗಬೇಕು. ಬಾಹ್ಯಾಕಾಶ ಒಂದು ವಿಷಯ ವಸ್ತುವಷ್ಟೇ, ಅದನ್ನು ಹೊರತುಪಡಿಸಿ ಅನೇಕ ವಿಷಯಗಳಲ್ಲಿ ಉತ್ತಮ ಸಂಶೋಧನೆಗಳಾಗಬೇಕು. ಸತತ ಪರಿಶ್ರಮ ಮತ್ತು ಸುಸಾಮರ್ಥ್ಯದಿಂದ ಎಲ್ಲವನ್ನೂ ಸಾಧಿಸಬಹುದು ಎಂದು ಹೇಳಿದರು.
ಈ ಥರದ್ದು ಒಂದು ಸಾಧನೆ ಒಂದು ಐವತ್ತು ಅರವತ್ತು ವರ್ಷಗಳಿಂದಲೇ ಬೇರೆಯವ್ರು ಮಾಡಿದ್ದಾರೆ. ಇದು ಏನು ಹೊಸದೇನಿಲ್ಲ, ಯಾರು ಯಾರು ಮಾಡದೇ ಇರೋದಂಥದ್ದು ಏನು ಮಾಡಿಲ್ಲ. ಆದರೆ ನಾವು ಪ್ರಯತ್ನ ಮಾಡಿಲ್ಲ, ನಾವು ಅಟೆಂಪ್ಟ್ ಮಾಡಿಲ್ಲ ಇದುವರೆಗೂ. ಅಟೆಂಪ್ಟ್ ಮಾಡಿದ್ರಲ್ಲಿ ಎರಡನೇ ಸಲ ಯಶಸ್ವಿಯಾಗಿ ಇದನ್ನು ಈ ಗುರಿನ ಮುಟ್ಟಿದ್ದೀವಿ.